ಅದ್ರ ಮೇಲೆ ಏನು ಇಲ್ಲ ಸರ್ ಅಧಿಕಾರಿಗಳು ಬಂದು ಮಾಹಿತಿ ಕೊಡೋದಲ್ಲ ಅಧಿಕಾರಿಗಳಿಂದ ಏನು ಮಾಹಿತಿ ತಗೊಳಕ ಸರ್ ಅಧಿಕಾರಿಗಳ ಮಾಹಿತಿ ನೋಡಿ ಅವರು ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಅವರನ್ನು ಕರ್ಕೊಂಡು ಬಂದಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ ಅವರಿಗೂ ಈಗ ತನಿಖೆ ಮಾಡ್ತಿದ್ದಾರೆ ತನಿಖೆಯಲ್ಲಿ ಏನು ಬರುತ್ತೆ ವಿಚಾರಗಳು ಅದರ ಮೇಲೆ ಕ್ರಮ ತಗೊಳ್ತಾರೆ ಕಾನೂನು ಎಲ್ಲರಿಗೂ ಒಂದೇ ದರ್ಶನ್ ಅವರಿಗೂ ಕಾನೂನು ಒಂದೇ ಪರಮೇಶ್ವರಿಗೂ ಕಾನೂನು ಒಂದೇ ಹಾಗಾಗಿ ಕಾನೂನನ್ನು ಯಾರು ಕೂಡ ಕೈಗೆತ್ಕೊಳ್ಬಾರ್ದು ಅನ್ನುವಂಥದ್ದು ಆ ಹುಡುಗ ರೇಣುಕಾರಾಧ್ಯ ರೇಣುಕಾ ಸ್ವಾಮಿ ಅವನು ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಶ್ರೀಮಂತರವ್ರ ಬಗ್ಗೆ ಪೋಸ್ಟ್ ಮಾಡೋಕ್ಕೆ ಅನ್ನೋದಕ್ಕೆ ಅದಕ್ಕೆ ಅವರು ಕಂಪ್ಲೇಂಟ್ ಕೊಡ್ಬೋದು ಅಂದರೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸ್ನವರು ಇಮಿಡಿಯೇಟ್ ಮಾಡ್ತಾರೆ ಅವ್ರನ್ನ ಕರ್ಕೊಂಡು ಬಂದು ಹೊಡೆದು ಸಾಯಿಸಿದ್ದಾರೆ ಅಂತ ಏನು ಇವಾಗ ಮಾಹಿತಿಗಳಿದೆ ಅದನ್ನು ಅದು ಪ್ರೊವೈಡ್ ಮಾಡೋಕ್ಕೆ ಸಾಧ್ಯ ಇತ್ತು ಆದರೆ ಇದು ನಡೆದು ಹೋಗಿದೆ ಘಟನೆ ಒಂದು ಪ್ರಾಣ ಹೋಗಿದೆ ಈಗ ಯಾರು ಯಾರೂ ಏನು ಮಾಡೋದಕ್ಕಾಗೋದಿಲ್ಲ ಆದರೆ ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನ ಪೊಲೀಸ್ ಇಲಾಖೆ ತೊಗೊಳ್ತಾರೆ ಪ್ರಭಾವಿ ರಾಜಕಾರಣಿಗಳಿಗೆ ಪ್ರಯತ್ನ ಮಾಡಿದರೆ ಪ್ರಕರಣದ ಬಚಾವಾಗಲಿಕ್ಕೆ ದಕ್ಷ ಆರೋಪ ಇದೆ ಯಾರು ನನಗೆ ಗೊತ್ತಿದ್ದಂಗೆ ಯಾರು ಪ್ರಯತ್ನ ಮಾಡಿಲ್ಲ ಅಥವಾ ನಮ್ಮ ಹತ್ರ ಯಾರು ಪ್ರಯತ್ನ ಮಾಡಿಲ್ಲ ಹಾಗಾಗಿ ಕಾನೂನಿನಲ್ಲಿ ಏನು ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಇದೆ ಅದನ್ನು ತಗೊಳ್ತಾರೆ ಇದನ್ನು ನಾವು ಯಾರೂ ಕೂಡ ಸರ್ಕಾರದಿಂದ ನಾವ್ಯಾರು ಇಂಟರ್ಫಿಯರ್ ಆಗುತ್ತೆ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಪೊಲೀಸ್ನವ್ರಿಗೆ ಅವ್ರ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅಂತ ಹೋಳ್ತೇನೆ ಸರ್ ರೇಣುಕಾಸ್ವಾಮಿ ಕುಟುಂಬದ ಪರವಾಗಿ ಸರ್ಕಾರ ಯಾವ ರೀತಿ ನಿಲ್ಲುತ್ತೆ ಅಂತ ಸರ್ ಅದೇ ಈಗ ನೋಡಬೇಕು ನಾನು ಇವತ್ತು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ತೇನೆ ಅವರ ಏನು ಅವ್ರ ಮನೆಯವರಿಗೆ ಕುಟುಂಬದ ವರ್ಗದವರಿಗೆ ಏನು ಮಾಡಬೇಕು ಚರ್ಚೆ ಮಾಡ್ತೇನೆ ಮುಖ್ಯಮಂತ್ರಿಗಳ ಅವರು ಉನ್ನತ ಮಟ್ಟದ ತನಿಖೆಗೆ ಆಗ್ರಹ ಮಾಡ್ತಿದ್ದಾರೆ ಸರ್ ಇಲ್ಲ ಎಲ್ಲವನ್ನು ಸಿ ಬಿ ಐ ಕೂಡ ಅಗತ್ಯ ಇಲ್ಲ ರೀ ಇದು ಸಿಂಪಲ್ಲಾಗಿ ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಯಾರು ಇದರಲ್ಲಿ ಭಾಗಿಯಾಗಿದ್ದರು ಹದಿಮೂರು ಜನನ ಅರೆಸ್ಟ್ ಮಾಡಿದ್ದಾರೆ ಅದನ್ನು ಈಗ ಎಲ್ಲ ಗೊತ್ತಾಗಿದೆ ಯಾರು ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಅನ್ನೋದು ಹೆಚ್ಚು ಕಡಿಮೆ ಗೊತ್ತಾಗಿದೆ ಅದನ್ನು ಬೇರೆ ಏಜೆನ್ಸಿ ಕೂಡ ಆಗಕ್ಕೆ ಇಲ್ಲ ಅದೆಲ್ಲ ಗೊತ್ತಿಲ್ಲಮ್ಮ ನನಗೆ ಗೊತ್ತಾಗೋದಿಲ್ಲ ಅದೆಲ್ಲ ಚಿತ್ರ ನನ್ನಲ್ಲಿ ಏನು ಪ್ರಶ್ನೆ ಕೇಳ್ತಾರೆ ಏನು ಉತ್ತರ ಬರುತ್ತೆ ಅದೆಲ್ಲ ನಮಗೇನು ಗೊತ್ತಿಲ್ಲ ಚಿತ್ರದುರ್ಗ ಮಾಡ್ಕೊಂಡು ಬಂದು ಇಲ್ಲಿ ಡೀಟೇಲ್ಸ್ ಎಲ್ಲ ಮೊಬೈಲೇ ಸಂಪೂರ್ಣವಾದ ಮೇಲೆ ನಮಗೆ ಗೊತ್ತಾಗುತ್ತೆ ಮುಂಚೆ ನಾವು ಕೇಳೋದಿಲ್ಲ ಅವರು ನಾನು ನೋಡಿದೆ ಅನೇಕ ಇಂಥ ಘಟನೆಗಳಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತ ಹೇಳಿ ಮಾಧ್ಯಮದಲ್ಲಿ ಇವತ್ತೆಲ್ಲ ಪತ್ರಿಕೆ ಮೇಲೆ ಬಂದಿದೆ ಅದನ್ನು ಅವರು ತನಿಖೆ ಮಾಡ್ತಾರೆ ಇಸ್ ಇಸ್ ಎನ್ ಹ್ಯಾಬಿಚುವಲ್ ಅಫೆಂಡರ್ ಅಂತ ಹೇಳಿ ಅದನ್ನೆಲ್ಲ ನಾವು ತನಿಖೆ ಮಾಡ್ತಾರೆ ಏನು ಏನು ಅವರು ಏನು ರೆಕಮೆಂಡ್ ಮಾಡ್ತಾರೆ ತನಿಖೆ ಆದಮೇಲೆ ಏನು ವರದಿನಲ್ಲಿ ಏನು ರೆಕಮೆಂಡ್ ಮಾಡ್ತಾರೆ ಅವರಿಗೆ ಫ್ರೀ ಹ್ಯಾಂಡ್ ಇದೆ ಸೆಕ್ಷನ್ ಹಾಕೋದಕ್ಕೆ ಅವರೇ ಸಮರ್ಥರು ಮತ್ತು ಅವರಿಗೆ ಅವಕಾಶಗಳಿದ್ದಾವೆ ನಮ್ಮನ್ನು ಕೇಳ್ಕೊಂಡೇನು ಸೆಕ್ಷನ್ ಹಾಕೋದಿಲ್ಲ ಅವರು ಸರ್ ಈಗ ರೇಣುಕಾ ಸ್ವಾಮಿ ಅವರು ದರ್ಶನ್ ಅವರ ಅಭಿಮಾನಿ ಅಂತಲೂ ಕೂಡ ಹೇಳಲಾಗ್ತಾ ಇದೆ ಅದನ್ನು ನನಗೆ ಗೊತ್ತಿಲ್ಲಪ್ಪ ಇನ್ನು ನನ್ನ ಮಾಧ್ಯಮದಲ್ಲೇ ನೋಡಿದೆ ಅವರು ಅಭಿಮಾನಿಗಳಾಗಿದ್ದರು ಅಂತೇಳಿ ಪತ್ರಿಕೆನಲ್ಲಿ ಬಂದಿದೆ ಅಭಿಮಾನಿಗಳಾಗಿದ್ದರು ನೋಡಬೇಕು ಇವತ್ತು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ ಮೇಲೆ ತೀರ್ಮಾನ ವ್ಯವಸ್ಥೆ ನಾ ಕೆಲವೊಂದು ಪ್ರಾಮುಖ್ಯವಾದಂತಹ ವಿಚಾರಗಳನ್ನು ಚರ್ಚೆ ಮಾಡಬೇಕು ತೀರ್ಮಾನ ಸರ್ಕಾರ ತೀರ್ಮಾನ ತಗೋಬೇಕು ಅಂತ ಹೇಳಿ ಕರೆದಿದ್ದಾರೆ ಸರ್ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ ಸರ್ ಪೊಲೀಸ್ ಅಂತರ್ಜಿಲ್ಲಾ ವರ್ಗಾವಣೆಯಲ್ಲಿ ಆ ಪೋರ್ಟಲ್ ಅಪ್ಲಿಕೇಶನ್ ಪ್ರಕಾರ ಆಗ್ತಾ ಇಲ್ಲ ಕೇವಲ ರ್ಯಾಂಡಮ್ ಆಗಿ ಹಂಡ್ರೆಡ್ ಪೀಪಲ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಬೇಡಿಕೆ ಕೂಡ ಇಟ್ಟಿದೆ ಹೋಟೆಲ್ ಮುಖ್ಯ ಇಲಾಖೆ ಇಸ್ ಎ ಡಿಸಿಪ್ಲಿನ್ಡ್ ಇಲಾಖೆ ಶಿಸ್ತು ಶಿಸ್ತುಬದ್ಧವಾಗಿ ನಡಿಬೇಕಾದಂಥ ಇಲಾಖೆ ಅದಕ್ಕೆ ಒಂದಷ್ಟು ನಿಯಮಗಳನ್ನು ಮಾಡಿಟ್ಟಿದ್ದಾರೆ ಯಾವರೇ ಯಾರೇ ಅಧಿಕಾರಿ ಬಂದರೆ ಯಾರೇ ಸಚಿವರು ಬಂದರೆ ಆ ನಿಯಮಗಳನ್ನು ಮೀರಿ ಮಾಡೋದಕ್ಕೆ ಆಗೋದಿಲ್ಲ ಅಕಸ್ಮಾತ್ ಮಾಡಬೇಕು ಅಂದರೆ ನಿಯಮಗಳನ್ನು ಬದಲಾಯಿಸಬೇಕು ಈಗ ನಾವು ಒಂದು ವರ್ಷ ಮಿನಿಮಮ್ ಆಗಿರಬೇಕು ಟ್ರಾನ್ಸ್ಫರ್ಸ್ ಮಾಡೋದಕ್ಕೆ ಅಂತ ಇತ್ತು ನಿಯಮ ನಾನು ಅದನ್ನು ಬದಲಾಯಿಸಿ ಎರಡು ವರ್ಷ ಮಾಡಿದ್ದೇನೆ ಸದನದಲ್ಲಿ ಅಸೆಂಬ್ಲಿಯಲ್ಲಿ ತೊಗೊಂಡೋಗಿ ಕಾನೂನು ಬದಲಾವಣೆ ಮಾಡಿ ಅದನ್ನು ಎರಡು ವರ್ಷ ಮಾಡಿದ್ದೇವೆ ಆ ರೀತಿ ಕಾನೂನು ಬದಲಾವಣೆ ಮಾಡ್ಬೋದು ಆದರೆ ಇರ್ತಕ್ಕಂಥ ನಿಯಮವನ್ನು ಉಲ್ಲಂಘನೆ ಮಾಡಿ ಮಾಡೋದಕ್ಕೆ ಅವಕಾಶ ಇಲ್ಲ ಯಾರು ಡಿ ಜಿ ಇರ್ಬೋದು ನಾನು ಇರ್ಬೋದು ಮತ್ತೊಬ್ರು ಇರ್ಬೋದು ಆ ನಿಯಮದ ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕು ಅದರಲ್ಲೇನಾದರೂ ಸಣ್ಣ ಪುಟ್ಟದ್ದು ತೊಂದರೆಗಳು ನಮ್ಮ ಸಿಬ್ಬಂದಿಯವ್ರಿಗೆ ಆಗಿದ್ದರೆ ಅದನ್ನು ಸರಿಪಡಿಸೋದಕ್ಕೆ ನಾನು ಸೂಚನೆ ಕೊಡ್ತೇನೆ ಯಾಕೆಂದರೆ ಅವ್ರಿಗೂ ಕುಟುಂಬಗಳಿದೆ ಅವರು ಫ್ಯಾಮಿಲಿ ಇದ್ದಾರೆ ಅವರು ಕೂಡ ನಮ್ಮ ಹಾಗೆ ಅವರು ಕೂಡ ಇರ್ತಕ್ಕಂಥವ್ರು ಅನ್ನೋದನ್ನು ಅರ್ಥ ಮಾಡ್ಕೊಂಡು ನಾವು ಕೆಲಸ ಮಾಡಬೇಕು ಅವರು ಪೊಲೀಸ್ನವರು ಒಂದು ಆ ಕ್ಷಣಕ್ಕೆ ಬೇರೆ ರೀತಿಯಲ್ಲಿ ಮಾಡೋಕ್ಕಾಗೋದು ಕೊಲೆ ಆರೋಪಿಗಳಿಗೆ ರಾತ್ರಿ ಗೊತ್ತಿಲ್ಲ ಸಾಮಾನ್ಯವಾಗಿ ಊಟ ಊಟ ಇಲ್ಲದೆ ಸಾಯಿಸೋಕ್ಕಾಗೋದಿಲ್ಲ ಊಟ ತರಿಸ್ಕೊಡ್ತಾರೆ ಅದರಲ್ಲಿ ಬಿರಿಯಾನಿ ತಂದು ಚಿಕನ್ ತಂದು ಕೊಟ್ಟಿದ್ದಾರ ಅದು ಗೊತ್ತಿಲ್ಲ ಈ ರೀತಿ ಕೊಲೆ ಆದಾಗ ಸರ್ ಈ ರೀತಿ ಇನ್ನ ಯಾವಾಗ ಕೊಲೆ ಆದಾಗ ಆ ರೀತಿ ಕೊಡಬೇಕಾಗಿತ್ತ ಅಂತ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಸರ್ ನನ್ಗೆ ಗೊತ್ತಿಲ್ಲ ಸರಿ ಈಗ ಯಡಿಯೂರಪ್ಪ ಅವ್ರ ವಿರುದ್ಧ ಒಂದು ಲೋಕಸಭೆ ಪ್ರಕರಣ ದಾಖಲಾಗಿದೆ ಆ ಪ್ರಕರಣ ಯಾವ ಹಂತದಲ್ಲಿ ಇದೆ ಸರ್ ಏನಾರ ಅವ್ರ ವಿರುದ್ಧ ಏನಂತ ಸೂಚನೆ ಏನಾಗಿದೆಯಾ ಸರ್ ಅದೇನು ನಡೀತಾ ಇದೆ ಅದರಿಂದ ಎಲ್ಲ ಅಂತಿಮವಾಗಿ ಅದಕ್ಕೆ ಬೇಕಾದಂಥ ಎವಿಡೆನ್ಸ್ ಎಲ್ಲ ಬೇಕಾ ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಸರ್ ಇವತ್ತು ಕಾರ್ಮಿಕ ಇಲಾಖೆಯಿಂದ ಮಕ್ ಬಾಲಕಾರ್ಮಿಕ ಜಾಗೃತಿ ಕಾರ್ಯಕ್ರಮ ಇಟ್ಕೊಂಡಿದೆ ಅದಕ್ಕೆ ಇನ್ವೈಟಿಯಾಗಿ ಡ್ರಗ್ಸ್ ಕೇಸ್ನ ಆರೋಪಿ ನಟಿಯನ್ನು ಕರೀತಾರೆ ಸರ್ಕಾರ ಅಧಿಕೃತ ಕಾರ್ಯಕ್ರಮ ರಾಗಿಣಿ ಇದ್ವಿ ಗೊತ್ತಿಲ್ಲ ನನಗೆ ಯಾಕೆಂದರೆ ಅವರು ಆ ಇಲಾಖೆಗೆ ಶಮನ ಕೊಟ್ಟಿದ್ರು ಅವರು ಅದನ್ನು ನೋಡಿ ಕರಿಬೇಕು ಯಾರನ್ನು ಕರಿಬೇಕು ಯಾರನ್ನು ಕರಿಬಾರ್ದು ಅದು ಅವ್ರ ತೀರ್ಮಾನ ನಾವು ನಮ್ಮನ್ನು ಕೇಳೋದಿಲ್ಲ ಸರ್ ಇ ಎಸ್ ಐದೇನೋ ಸರ್ ಫೈ ಫೈವ್ ಫಾರ್ಟಿ ರೀ ಪ್ರೊಸೆಸ್ ಏನು ಅಂತ ಸರ್ ಲೀಸ್ಟ್ ಇವತ್ತು ಇವತ್ತದನ್ನು ರಿವ್ಯೂ ಇಟ್ಕೊಂಡಿದ್ದೀನಿ ಎಲ್ಲ ಕೋರ್ಟ್ಗಳಿಗೆ ಹೋಗಿ ಕೋರ್ಟ್ನಿಂದ ಆದೇಶಗಳು ಬಂದಾಗ ನಾವು ನಮ್ಮ ಕೈ ಕಟ್ಟಾಕಿದಂಗೆ ಆಗುತ್ತೆ ನಾನು ಆದಷ್ಟು ಬೇಗ ಇನ್ನೂರ ನಲ್ವತ್ತೈದು ಆದೇಶಗಳನ್ನು ಕೊಡಬೇಕು ಅಂತೇಳಿ ನಾವು ರೀ ಎಕ್ಸಾಮಿನೇಷನ್ ಮಾಡಿ ಅದನ್ನೆಲ್ಲ ಮಾಡಿ ಮುಗಿಸಿದ್ದೇವೆ ಈ ಹಂತದಲ್ಲಿ ಮತ್ತೆ ಯಾರೋ ಕೋರ್ಟಿಗೆ ಹೋಗ್ತಾರೆ ಅದನ್ನು ಯಾಕೆಂದರೆ ನಾವು ಐನೂರ ನಲ್ವತ್ತೈದು ಜನರಿಗೆ ಕೊಟ್ಟರೆ ಇನ್ನು ನಾನ್ನೂರ ಮೂರು ಜನದ್ದು ನೆಕ್ಸ್ಟ್ ಲಿಸ್ಟ್ ಇದೆ ಅದಕ್ಕೂ ಪರೀಕ್ಷೆ ಮಾಡಿ ಅದಕ್ಕೂ ಪ್ರೊಸೆಸ್ ಮಾಡಬೇಕು ಅದಾದಮೇಲೆ ನಾಲ್ನೂರು ಜನಕ್ಕೆ ವೇಕೆನ್ಸಿ ಇದೆ ಅದನ್ನು ಮಾಡಬೇಕು ಯಾ ಒಂದು ಆಗದೆ ಹೊರತು ಎಲ್ಲವೂ ಕೂಡ ಸ್ಥಗಿತ ಆಗಿದೆ ಅದನ್ನು ಆದಷ್ಟು ಬೇಗ ಅದನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರಲಿ ಕೋರ್ಟ್ ಸೂಚನೆ ಏನಾದ್ರು ಕಾರ್ಯಕರ್ತ ನಿಲ್ಲ Okay, okay.